ಮಿಥುನ ರಾಶಿಯವರಿಗೆ ಅಕ್ಟೋಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಮಿಥುನ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿ ಬುಧ ಗ್ರಹ ಪಂಚಮ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ರಾಶ್ಯಾಧಿಪತಿ ಪಂಚಮದಲ್ಲಿದ್ರೆ ಶುಭ, ಅವನು ಶುಭ ಗ್ರಹ ಆಗಿದ್ದು ಪಂಚಮ ಭಾವದಲ್ಲಿ ಸ್ಥಿತನಾಗಿರೋದ್ರಿಂದ ನಿಮಗೆ ಕೆಲಸದ ಕಡೆನೆ ಜಾಸ್ತಿ ಮನಸ್ಸಿರುತ್ತೆ ಈ ತಿಂಗಳು ಪೂರ್ತಿ. ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಂತ ಕೆಲಸಗಳು, ವ್ಯವಹಾರಕ್ಕೆ ಸಂಬಂಧಪಟ್ಟಂತ ಕೆಲಸಗಳು, ಮತ್ತೆ ನಿಮ್ಮ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತ ಕೆಲಸಗಳು, ಇವುಗಳನ್ನ ಕಂಪ್ಲೀಟ್ ಮಾಡೋದ್ರ ಕಡೆಗೆ ತುಂಬಾ ಓಡಾಟ ಇರುತ್ತೆ. ಕುಟುಂಬದ ಕಡೆಗೆ ಜಾಸ್ತಿ ಗಮನ ಕೊಡಕ್ಕಾಗಲ್ಲ. ಆದ್ರೆ ನಿಮ್ಗೆ ತುಂಬಾ ಟೆನ್ಷನ್ ಇರುತ್ತೆ. ಯಾಕಂದ್ರೆ ಬುಧನ ಜೊತೆಯಲ್ಲಿ ಮಂಗಳ, ಅತಿಯಾಗಿ ಯೋಚನೆ ಮಾಡುವಂಥದ್ದು, ಅತಿಯಾಗಿ ನೆಗೆಟಿವ್ ಆಗಿ ಯೋಚನೆ ಮಾಡೋದು. ಯಾಕೆಂದ್ರೆ ಅಂತಹ ಕೆಲವು ಸಂದರ್ಭಗಳು ನಿಮ್ಗೆ ಈ ತಿಂಗಳಲ್ಲಿ ಬಂದ್ಬಿಡುತ್ತೆ. ಏನಪ್ಪಾ ಅಂದ್ರೆ ಕೆಲಸದ ಒತ್ತಡ ಮೊದಲೇ ಜಾಸ್ತಿ ಇರುತ್ತೆ, ಕೆಲಸದ ಜವಾಬ್ದಾರಿ ಕೂಡ ಜಾಸ್ತಿ ಇರುತ್ತೆ. ನೀವು ಕೆಲ್ಸಕ್ಕೆ ಹೋದ್ರು ಅಲ್ಲಿ ಸಿಕ್ಕಾಪಟ್ಟೆ ವರ್ಕ್ ಪ್ರೆಷರ್ ಇದೆಲ್ಲ ಇರುತ್ತೆ ಈ ತಿಂಗಳಲ್ಲಿ. ಇದ್ರ ಮಧ್ಯದಲ್ಲಿ ಮಕ್ಕಳ ವಿಷಯದಲ್ಲಿ ನಿಮ್ಗೆ ಟೆನ್ಷನ್ ಇರುತ್ತೆ. ಯಾಕಂದ್ರೆ ಪಂಚಮಾಧಿಪತಿ ಶುಕ್ರ ನೀಚನಾಗಿ ನಾಲ್ಕನೇ ಮನೇಲಿ ಕೂತ್ಕೊಂಡಿರೋದ್ರಿಂದ ಮಕ್ಕಳು ಚಿಕ್ಕ ಮಕ್ಕಳಾದ್ರೆ ಅವ್ರಿಗೆ ಏನೋ ಹುಷಾರ್ ತಪ್ತಾ ಇದೆ, ಪದೇ ಪದೇ ಏನೋ ಸಮಸ್ಯೆ ಆಗ್ತಾ ಇದೆ, ಆ ವಿಷಯದಲ್ಲಿ ಟೆನ್ಷನ್ ಇರುತ್ತೆ. ದೊಡ್ಡ ಮಕ್ಕಳಾದ್ರೆ ಅಂದ್ರೆ ಶಾಲೆಗೆ ಹೋಗುವಂತ ಮಕ್ಕಳಾದ್ರೆ ಸ್ಕೂಲಿಂದ ಕಂಪ್ಲೇಂಟ್ಗಳು ಬರುವಂತದ್ದು, ಅಥವಾ ಸರಿಯಾಗಿ ಓದ್ತಾ ಇಲ್ಲ. ಇನ್ ಸ್ವಲ್ಪ ದೊಡ್ಡ ಮಕ್ಕಳಾದ್ರೆ ಅವ್ರ ಬಿಹೇವಿಯರ್ ವಿಚಾರದಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಅಥವಾ ನೀವು ಹೇಳಿದ ದಾರಿನಲ್ಲಿ ಅವ್ರು ಹೋಗ್ತಾ ಇಲ್ಲ, ಮತ್ತೆ ಅವರ ಭವಿಷ್ಯದ ಬಗ್ಗೆ, ಅವರ ಓದಿನ ಬಗ್ಗೆ ಏನೋ ಒಂದು ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ತುಂಬಾ ಟೆನ್ಷನ್ ಆಗುತ್ತೆ. ಕೆಲವೊಂದು ಬೇಸರ ಬೇಸರ ಸಂಗತಿಗಳು ನಿಮ್ಗೆ ಕಾಣುತ್ತೆ. ಮಕ್ಕಳು ಯಾಕೋ ಅವರು ನೀವು ನೀವು ನಿಮಗೆ ವಿರುದ್ಧವಾಗಿ, ನೀವು ಹೇಳಿದ್ದಕ್ಕೆ ವಿರುದ್ಧವಾಗಿ ನಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ಭವಿಷ್ಯದ ಬಗ್ಗೆ ಅವ್ರ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ. ಅಂದ್ರೆ ಯೋಚನೆ ಮಾಡೋ ತರ ನಿಮ್ಗೆ ಅನ್ಸುತ್ತೆ. ಇದು ಈ ತಿಂಗಳು ಪೂರ್ತಿ ನಿಮ್ಗೆ ಈ ಟೆನ್ಷನ್ ಇರುತ್ತೆ. ಮಕ್ಕಳ ಬಗ್ಗೆ ಏನಾದ್ರೂ ಕಂಪ್ಲೇಂಟ್ ಬಂದ ತಕ್ಷಣ ತಂದೆ ತಾಯಿಗೆ ಬೇಜಾರಾಗೋದು ಸಹಜ. ಇದರಲ್ಲಿ ಓದ್ತಾ ಇಲ್ಲ, ಬರೀತಾ ಇಲ್ಲ, ಇದು ಸಹಜವಾದ ವಿಚಾರಗಳು. ಬಟ್ ಮಕ್ಕಳು ಎಲ್ಲೋ ಒಂದ್ ಕಡೆ ಹಾದಿ ತಪ್ತಾ ಇದ್ದಾರೆ ಅಂತ ಗೊತ್ತಾದಾಗ ಅವ್ರನ್ನ ಹೇಗೆ ದಾರಿಗೆ ತರೋದು ಅನ್ನೋದು ಬಹಳ ಬಹಳ ಒಂದು ಕಷ್ಟದ ಒಂದು ವಿಚಾರ ಆಗಿರುತ್ತೆ. ಈ ವಿಷಯವಾಗಿ ನಿಮ್ಗೆ ಟೆನ್ಷನ್ ಜಾಸ್ತಿ ಇರುತ್ತೆ. ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಅದಕ್ಕೆ ಪರಿಹಾರವನ್ನ ಹುಡುಕ್ಬೇಕಾಗತ್ತೆ. ಅವರ ಮೂಲ ಜಾತಕದಲ್ಲಿರೋ ಸಮಸ್ಯೆಗಳನ್ನ ಸರಿ ಮಾಡ್ಕೊ ಮಾಡ್ಕೋಬೇಕಾಗತ್ತೆ. ಬಟ್ ಟೆನ್ಷನ್ ಆಗದೆ ಇರೋದಕ್ಕೆ ಪರಿಹಾರವನ್ನ ನಾನು ಹೇಳ್ತೀನಿ. ಇನ್ನು ನಿಮ್ಗೆ ಶುಕ್ರನೇ ಹನ್ನೆರಡನೇ ಮನೆ ಅಧಿಪತಿ ಆಗಿರೋದ್ರಿಂದ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರೋರ್ಗೆ ಸ್ವಲ್ಪ ನಿರಾಸೆ ಆಗುತ್ತೆ. ಏನೋ ಒಂದು ಆ ವಿದೇಶಕ್ಕೆ ಹೋಗ್ಬೇಕು ಅಂತ ಬಹಳ ಪ್ರಯತ್ನಗಳನ್ನ ಮಾಡಿದ್ರಿ, ಇನ್ನೇನು ಹೋಗ್ಬೇಕು, ಹೋಗುವ ಅವಕಾಶ ಸಿಕ್ಬಿಡುತ್ತೆ ಅನ್ನೋ ಸಂತೋಷದಲ್ಲಿದ್ರಿ. ಆದ್ರೆ ಕೊನೆ ಮೊಮೆಂಟ್ ಅಲ್ಲಿ ಹೋಗೋದಕ್ಕೆ ಏನೋ ಒಂದು ಅಡೆತಡೆಗಳು ಬಂದ್ಬಿಡ್ತು, ಈ ತರ ಆಗತ್ತೆ ಶುಕ್ರ ನೀಚನಾಗಿ ನಾಲ್ಕನೇ ಮನೇಲಿ ಇರೋದ್ರಿಂದ. ಹಾಗೆ ಆಸ್ತಿ, ಮನೆ, ಭೂಮಿ ವಿಚಾರದಲ್ಲೂ ಅಷ್ಟೇ, ಆ ತಗೋಬೇಕು ಅಂದ್ರೂ ಅಷ್ಟೇ, ಸೇಲ್ ಮಾಡ್ಬೇಕು ಅಂದ್ರೆ ಅಷ್ಟೇ, ಯಾವ ಕೆಲ್ಸಗಳು ಈ ತಿಂಗಳಲ್ಲಿ ಆಗಲ್ಲ. ಶುಕ್ರ ನೀಚನಾಗಿರೋದ್ರಿಂದ ಆಸೆಗಳನ್ನ ಈಡೇರಿಸೋದಿಲ್ಲ ಶುಕ್ರ. ಯಾಕಂದ್ರೆ ಆಸೆಗಳಿಗೆ ಕಾರಕ ಶುಕ್ರ ಗ್ರಹ. ಅದು ಯಾವಾಗ ಶುಕ್ರ ನೀಚನಾಗ್ತಾನೆ ನಿಮ್ಮ ಆಸೆಗಳು ನಿರಾಸೆ ಆಗುತ್ತೆ.
ನಿಮ್ಮ ಆಸೆಗಳು ಬರೀ ಆಸೆಯಾಗೇ ಉಳಿಯುತ್ತೆ, ಕನಸಾಗೇ ಉಳಿಯುತ್ತೆ, ಈ ತರ ಆಗುತ್ತೆ. ಹಾಗಂತ ಮುಂದೆ ಒಳ್ಳೇದಾಗಲ್ವಾ? ಆ ತರ ಏನಿಲ್ಲ. ಶುಕ್ರಗ್ರಹ ತನ್ನ ಮನೆಯೇ ಆದಂತಹ ತುಲಾ ರಾಶಿಗೆ ಹೋದ್ಮೇಲೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಇನ್ನು ಉದ್ಯೋಗದ ವಿಷಯ ಅಂತ ಬಂದಾಗ ರಾಶ್ಯಾಧಿಪತಿ ಆರನೇ ಮನೆ ಅಧಿಪತಿ ಒಟ್ಟಿಗೆ ಇರೋದ್ರಿಂದ ಉದ್ಯೋಗದಲ್ಲಿ ನಿಮ್ಮನ್ನ ನೀವು ಹೆಚ್ಚು ತೊಡಗಿಸ್ಕೊಳ್ತೀರಾ. ಸ್ವಂತ ಉದ್ಯೋಗವನ್ನ ಮಾಡುವಂತವರಿಗೆ ತುಂಬಾ ಚೆನ್ನಾಗಿದೆ. ಹದಿನೆಂಟನೇ ತಾರೀಕಿಗೆ ಗುರುಗ್ರಹ ಎರಡನೇ ಮನೆಗೆ ಹೋಗ್ತಾನೆ. ವಿಶೇಷವಾಗಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುವಂಥದ್ದು, ಹಣಕಾಸಿನ ವಿಷಯದಲ್ಲಿ ಬೇರೆಯವರು ನಿಮ್ಗೆ ಕೊಡ್ಬೇಕಾಗಿರೋ ಹಣವನ್ನ ತಂದು ಕೊಡುವಂಥದ್ದು, ಫೈನಾನ್ಷಿಯಲಿ ಏನೋ ಒಂದು ಒಳ್ಳೆ ಅಭಿವೃದ್ಧಿ ಆಗುತ್ತೆ ಈ ಹದಿನೆಂಟನೇ ತಾರೀಕು, ಅಕ್ಟೋಬರ್ ಹದಿನೆಂಟನೇ ತಾರೀಕು ನಂತರ. ಒಂದೂವರೆ ತಿಂಗಳು ಎರಡನೇ ಮನೇಲಿ ಇರ್ತಾನೆ ಗುರುಗ್ರಹ, ತುಂಬಾ ಶುಭ ಉಂಟಾಗತ್ತೆ. ಉದ್ಯೋಗದಲ್ಲಿ ಏನೋ ಒಂದು ಮಹತ್ತರ ಬದಲಾವಣೆ ಆಗತ್ತೆ ಹದಿನೆಂಟನೇ ತಾರೀಕಿನ ನಂತರ. ಯಾವ ವಿಷಯ ಅಂದ್ರೆ ಆ ಸಂಬಳ ಜಾಸ್ತಿ ಆಗಬಹುದು, ಪ್ರಮೋಷನ್ ಆಗ್ಬಹುದು. ಯಾಕಂದ್ರೆ ದಶಮಾಧಿಪತಿ ಕೂಡ ನಿಮ್ಗೆ ಗುರುಗ್ರಹನೇ ಆಗಿರೋದ್ರಿಂದ ಈ ಹದಿನೆಂಟನೇ ತಾರೀಕು ನಂತರ ವೃತ್ತಿ ಕ್ಷೇತ್ರದಲ್ಲಿ ಒಂದು ಒಳ್ಳೆ ಬದಲಾವಣೆ ಆಗುತ್ತೆ. ಆದ್ರೆ ಟೆನ್ಷನ್ ಅದು ಇದು ಎಲ್ಲ ಇದ್ದೇ ಇರುತ್ತೆ. ಯಾಕಂದ್ರೆ ದಶಮದಲ್ಲಿ ಶನಿ ಇದ್ದಾನೆ, ಅವನನ್ನ ರವಿ ಬೇರೆ ನೋಡ್ತಾ ಇದ್ದಾನೆ, ಆರನೇ ಮನೆ ಅಧಿಪತಿ ಮತ್ತು ರಾಶ್ಯಾಧಿಪತಿ ಒಟ್ಟಿಗೆ ಇದ್ದಾರೆ. ಹಾಗಾಗಿ ಸ್ವಲ್ಪ ಜವಾಬ್ದಾರಿ, ಆಮೇಲೆ ನಿಮ್ಗೆ ಒಂದಿಷ್ಟು ನೀವು ನಿಮ್ಮನ್ನ ಒಂದು ಯಾವ್ದೋ ಕೆಲವೊಂದಷ್ಟಕ್ಕೆ ಲೀಡರ್ ಆಗಿ ಬಿಟ್ಟಿರ್ತಾರೆ, ಅದೆಲ್ಲ ನೀವು ನೋಡ್ಕೋಬೇಕು. ಈ ತರದ ಒಂದಷ್ಟು ಜವಾಬ್ದಾರಿಗಳಿರೋದ್ರಿಂದ ಟೆನ್ಷನ್ ಇದ್ದೇ ಇರುತ್ತೆ. ಆದ್ರೆ ಈ ಎಲ್ಲಾ ಟೆನ್ಷನ್ಗಳ ಮಧ್ಯೆ, ಎಲ್ಲಾ ಕಷ್ಟಗಳ ಮಧ್ಯೆ ನೀವು ಬುದ್ಧಿವಂತಿಕೆಯಿಂದ ಕೆಲಸಗಳು ಮಾಡುವಾಗ ನಿಮ್ಗೆ ಒಂದು ಒಳ್ಳೆಯ ಒಂದು ಆ ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು, ಹೊಗಳಿಕೆ ಆಗಿರ್ಬೋದು, ಒಳ್ಳೆ ಕಮೆಂಟ್ ಈ ತರದ್ದು ಏನಾದ್ರು ಬಂದಾಗ ನಿಮ್ಮ ಒಂದು ಆ ಸ್ಟ್ರೆಸ್ ಆಗಿರ್ಬೋದು, ಒತ್ತಡ ಆಗಿರ್ಬೋದು ಎಲ್ಲ ಮರ್ತೋಗ್ಬಿಡುತ್ತೆ. ನಿಮ್ಮನ್ನು ಹೊಗಳುತ್ತಿದ್ದಾರೆ ಅನ್ನೋದು ಅಲ್ಲಿ ನಿಮ್ಗೆ ಮೇನ್ ವಿಚಾರ ಆಗತ್ತೆ. ಹಾಗಾಗಿ ಈ ತರದ್ದೊಂದು ಬದಲಾವಣೆ ಆಗತ್ತೆ. ಇನ್ನು ಸ್ವಂತ ಬಿಸ್ನೆಸ್ ಮಾಡುವಂತವ್ರಿಗೆ ಮತ್ತೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ, ಎರಡೂ ತರದ ಒಂದು ವೃತ್ತಿಯಲ್ಲಿರೋರ್ಗೆ ಚೆನ್ನಾಗಿದೆ. ಕೃಷಿಯನ್ನ ಮಾಡ್ತಾ ಇರುವಂತವ್ರಿಗೆ ಸಾಧಾರಣ ಫಲ. ಅಂದ್ರೆ ತುಂಬಾ ಇಂಪಾರ್ಟೆಂಟ್, ತುಂಬಾ ಮೇಜರ್ ನಿರ್ಧಾರಗಳನ್ನ ತಗೋಬೇಡಿ ಕೃಷಿಕರು, ರೈತರು ಈ ತಿಂಗಳಲ್ಲಿ ಯಾವುದೇ ನಿರ್ಧಾರ ತಗೋಬೇಡಿ. ಅಂದ್ರೆ ಇವಾಗ ಬೋರ್ ಹಾಕ್ಸೋದು ಈ ತರದ್ದು ಏನಾದ್ರೂ ಕೆಲವೊಂದಿಷ್ಟು ಡಿಸಿಷನ್ಸ್ ಗಳು ತಗೊಳ್ಳೋದಿರುತ್ತಲ್ವಾ, ಆ ತರ ಖರ್ಚಾಗುವಂಥದ್ದು ಹೊಸ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತ ನಿರ್ಧಾರಗಳನ್ನ ಈ ತಿಂಗಳಿನಲ್ಲಿ ತಗೊಳ್ಳೋದು ಬೇಡ. ಯಾಕಂದ್ರೆ ರವಿ ಶನಿ ನಾಲ್ಕನೇ ಮನೆ ಕಾಂಬಿನೇಷನ್ ಇರೋದ್ರಿಂದ ನಿಮ್ಗೆ ಅದು ಎಲ್ಲೋ ಒಂದ್ ಕಡೆ ನೀವೇನೋ ಅನ್ಕೊಂಡು ಶುರು ಮಾಡ್ತೀರಾ, ಬಟ್ ಅದು ಇನ್ನೇನೋ ಬೇರೆ ತರ ಆಗ್ಬಿಡುತ್ತೆ. ಹಾಗಾಗಿ ಬೇಡ. ಇನ್ನು ಆರನೇ ಮನೆ ಅಧಿಪತಿ ಪಂಚಮದಲ್ಲಿರೋದ್ರಿಂದ ಆ ನಿಮಗೆ ವಿದ್ಯಾಭ್ಯಾಸದ ವಿಷಯ ಅಂತ ಬಂದಾಗ ಮಿಥುನ ರಾಶಿಯವರಿಗೆ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ವಿದ್ಯಾಭ್ಯಾಸದಲ್ಲಿ ಏನು ತೊಂದರೆಗಳಾಗೋದಿಲ್ಲ. ಯಾರ್ಯಾರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ ಅಥವಾ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ, ತುಂಬಾ ಒಳ್ಳೆ ಟೈಮ್. ಯಾಕಂದ್ರೆ ರವಿ ನಾಲ್ಕನೇ ಮನೇಲಿದ್ದಾನೆ, ದಶಮ ನೋಡ್ತಾ ಇದ್ದಾನೆ. ಹಾಗೆ ಕಲಿಕೆ ಅಂತ ಹೇಳ್ತೀವಿ ಐದನೇ ಮನೆ, ಅಲ್ಲಿ ರವಿ, ಅಲ್ಲಿ ಕುಜ ಇದ್ದಾನೆ, ಕುಜನ್ ಜೊತೆ ಬುಧ ಕೂಡ ಇದ್ದಾನೆ. ತುಂಬಾ ಟೆನ್ಷನ್ ತಗೊಂಡು ನೀವು ಓದ್ತೀರಾ, ತುಂಬಾ ಒಂಥರ ಹಠಕ್ಕೆ ಬಿದ್ದು ಓದೋದು ಅಂತ ಹೇಳ್ತೀವಲ್ಲ, ಈ ತರ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿದೆ. ನಿಮಗೆ ತೃತೀಯ ಭಾವಾಧಿಪತಿ ರವಿ ಗ್ರಹ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಮಿತ್ರರನ್ನ ಭೇಟಿ ಮಾಡ್ತೀರಾ, ಬಂಧುಗಳು ಮನೆಗೆ ಬರ್ತಾರೆ. ಬಟ್ ಕೆಲವರಿಂದ ನಿಮ್ಗೆ ಬೇಜಾರಾಗತ್ತೆ, ತುಂಬಾ ದುಃಖ ಆಗತ್ತೆ. ಅಂದ್ರೆ ಕೆಲವೊಂದ್ಸಲ ಏನಾಗತ್ತೆ, ಬಂಧುಗಳು ಬಂದಾಗ ಆ ಖುಷಿಯಿಂದ ಇರ್ತಾರೆ, ಬಟ್ ನಿಮ್ಮಲ್ಲಿ ಏನೋ ಒಂದು ಕೊರತೆ ಇದೆ, ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಸಮಸ್ಯೆ ಇದೆ ಅಂದ್ರೆ ಆ ಸಮಸ್ಯೆಯನ್ನೇ ಬೊಟ್ಟು ಮಾಡಿ ತೋರಿಸ್ತಾರೆ. ಅವಾಗ ಯಾಕೆ ಬಂದ್ರು ಅಂತ ಬೇಜಾರಾಗ್ಬಿಡುತ್ತೆ. ಬಂದ್ರು ಸಂತೋಷ, ಮೊದ್ಲು ಮೊದ್ಲು ಖುಷಿ ಆಗತ್ತೆ, ಬಂಧುಗಳು ಬಂದಿದ್ದಾರೆ ಅಥವಾ ಸ್ನೇಹಿತರು ಬಂದಿದ್ದಾರೆ ಅಂತ ಹೇಳಿ. ಬಂದಾಗ ಈ ತರದ್ದೇನಾದ್ರೂ ಮಾತಾಡಿದ್ರೆ ಅವಾಗ ಯಾಕಪ್ಪ ಬಂದ್ರು ಅಂತಾನೂ ಅನ್ಸುತ್ತೆ. ಈ ತರದ್ದು ಕೆಲವೊಂದು ಸನ್ನಿವೇಶಗಳು ನಿಮ್ಗೆ ಈ ತಿಂಗಳಲ್ಲಿ ಆಗತ್ತೆ. ಇದು ಎಲ್ಲರಲ್ಲೂ ಈ ಗುಣ ಇದೆ, ಬಹಳಷ್ಟು ಜನಗಳಿಗಿದೆ. ಆ ಒಳ್ಳೆಯವರಿಗೆ ಇಂಥವ್ರು ಸಿಗ್ತಾ ಇರ್ತಾರೆ, ಪರವಾಗಿಲ್ಲ. ಆದ್ರೆ ಅದನ್ನ ಮಾತಾಡುವಾಗ ಅವರಿಗೆ ಗಮನ ಇರಬೇಕು. ನಾವು ಒಬ್ಬರ ಮನೆಗೆ ಹೋಗಿ ಅವ್ರ ಮನೇಲೆ ಊಟ ಮಾಡಿ ಅವ್ರ ಮನೇಲೆ ತಿಂಡಿ ತಿಂದು ಅವ್ರಿಗೆ ಮನ್ಸಿಗೆ ನೋವು ಮಾಡಿ ಬಂದ್ರೆ ಅದು ಅದು ಕೂಡ ಶಾಪ ಆಗುತ್ತೆ. ಯಾಕಂದ್ರೆ ಮನೆಗೆ ಒಬ್ರು ಅತಿಥಿ ಬಂದಾಗ ಅತಿಥಿ ದೇವೋ ಭವ ಅಂತೇಳಿ ನಾವೊಂದು ಒಳ್ಳೆ ರೀತಿಯಲ್ಲಿ ಸತ್ಕಾರ ಮಾಡ್ತೀವಿ. ಅದಕ್ಕೆ ಕೃತಜ್ಞನಾಗಿ ಇರೋದೆ. ಇನ್ನೇನೋ ನಮಗ್ ಬೇಜಾರ್ ಮಾಡ್ಬಿಟ್ಟು ಹೋದ್ರೆ ಅದು ಕೂಡ ಅವರಿಗೆ ಶಾಪವೇ ಆಗತ್ತೆ. ಹಾಗಾಗಿ ನೀವು ಅದ್ರ ಬಗ್ಗೆ ನೀವು ಯೋಚನೆ ಮಾಡಕ್ ಹೋಗ್ಬೇಡಿ. ಯೋಚನೆ ಮಾಡ್ಬೇಕಾಗಿರೋರು ನಿಮ್ಗೆ ಏನಾದ್ರೂ ಅಂದ್ಬಿಟ್ಟು ಹೋಗ್ತಾರಲ್ಲ, ಅವ್ರು ಯೋಚನೆ ಮಾಡ್ಬೇಕು ಮನೆಗೆ ಹೋಗ್ಬಿಟ್ಟು, ನಾನ್ ಮಾಡಿದ್ ಸರಿನಾ, ಇದ್ರಿಂದ ನನ್ ಮನ್ಸಿಗೂ ಬೇಜಾರಾಗ್ಬೋದಲ್ವಾ, ನನ್ಗೆ ಅವ್ರು ದುಃಖ ಪಟ್ಟಿದ್ದು ನನ್ಗೆ ಅದು ನನ್ಗೆ ಶಾಪ ಆಗ್ಬೋದಲ್ವಾ ಅಂತ ಅವ್ರು ಯೋಚನೆ ಮಾಡ್ಬೇಕು, ನೀವಲ್ಲ. ಹಾಗಾಗಿ ಆ ತರದ್ ಏನಾದ್ರೂ ಕಮೆಂಟ್ಗಳು ಬಂತಂದ್ರೆ ಬಿಟ್ಬಿಡಿ ಅಷ್ಟೇ, ತಲೆ ಕೆಡಿಸ್ಕೋಬೇಡಿ. ಇನ್ನು ನಿಮ್ಗೆ ಭಾಗ್ಯಾಧಿಪತಿ ಶನಿಗ್ರಹ ಪಿತ್ರಾರ್ಜಿತ ಆಸ್ತಿಯ ವಿಚಾರವಾಗಿ ಏನಾದ್ರೂ ಒಂದಿಷ್ಟು ಕೆಲಸಗಳಾಗ್ಬೇಕು ಅಂತಂದ್ರೆ ಪ್ರಯತ್ನ ಮಾಡಿ. ಫಲ ಈಗ್ಲೇ ಸಿಗತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಪ್ರಯತ್ನ ಮಾಡಿ. ಯಾಕಂದ್ರೆ ನಿಮಗೆ ಶುಕ್ರ ಗ್ರಹ ಯಾವಾಗ ಐದನೇ ಮನೆಗೆ ಹೋಗ್ತಾನೆ ಆವಾಗ ನಿಮ್ಗೆ ಸಮ ಇದ್ ಇಂಥದಕ್ಕೆ ಸಂಬಂಧಪಟ್ಟಂತಹ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇನ್ನು ರಿಯಲ್ ಎಸ್ಟೇಟ್ ಮಾಡುವಂತವ್ರಿಗೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಐದನೇ ಮನೆಯಲ್ಲಿ ಮಂಗಳ ಗ್ರಹ ಕೂತ್ಕೊಂಡು ಲಾಭಸ್ಥಾನವನ್ನೇ ನೋಡ್ತಾ ಇರೋದ್ರಿಂದ ಆ ರಿಯಲ್ ಎಸ್ಟೇಟ್ ಮಾಡುವಂತವ್ರಿಗೆ ತುಂಬಾ ಚೆನ್ನಾಗಿದೆ. ಮುಖ್ಯವಾಗಿ ನಾಲ್ಕನೇ ಮನೆಯಲ್ಲಿ ಶುಕ್ರ ನೀಚನಾಗಿರೋದ್ರಿಂದ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಬೇಸರ ಇರುತ್ತೆ. ತಾಯಿಯ ಆರೋಗ್ಯದ ವಿಚಾರ ವಿಚಾರ ಆಗಿರಬಹುದು ಅಥವಾ ತಾಯಿಯ ವಿಷಯದಲ್ಲಿ ಏನೋ ಒಂದು ಬೇಸರ, ಏನೋ ಒಂದು ದುಃಖ ಇರುತ್ತೆ. ಶುಕ್ರನಿಗೆ ಪರಿಹಾರವನ್ನ ಮಾಡ್ಕೊಳ್ಳಿ. ಮುಖ್ಯವಾಗಿ ನೀವು ಮಾಡ್ಬೇಕಾಗಿರೋ ಪರಿಹಾರ ಏನಂದ್ರೆ, ಈ ತಿಂಗಳಿನಲ್ಲಿ ಪ್ರತಿದಿನ ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಹಾಗೆ ಪ್ರತಿ ಶುಕ್ರವಾರ ಒಣ ಅವರೆಕಾಳು ದಾನ ಮಾಡುವಂಥದ್ದು. ಈ ಎರಡು ಪರಿಹಾರವನ್ನ ನೀವು ಮಾಡ್ಕೊಂಡು ಹೋದ್ರೆ ಕೆಲವೊಂದು ಅಶುಭ ಫಲಗಳು ಕಡಿಮೆ ಆಗುತ್ತೆ. ಉಳಿದಂತೆ ಎಲ್ಲಾ ಗ್ರಹಗಳು ನಿಮ್ಗೆ ಶುಭ ಫಲವನ್ನೇ ಕೊಡ್ತಾ ಇರೋದ್ರಿಂದ ಈ ತಿಂಗಳು ಮಿಥುನ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಮುಖ್ಯವಾಗಿ ಕೆಲಸ ಮತ್ತು ಹಣಕಾಸಿನ ವಿಷಯ, ಈ ವಿಷಯದಲ್ಲಿ ಬಹಳಷ್ಟು ಶುಭವಾಗುವಂತಹ ತಿಂಗಳು ಇದು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.